ಬೇಡ ಬೇಡಪ್ಪ.
ತಿನ್ನು ತಿನ್ನು.
ದೋಸ್ತ, ನೀ ಹಿಂದೆ ಬರ್ತಾವ ಮಾತಾಡೋಣ.
ಬರ್ತಾವಲ್ಲ. ಸಲಾಮ್ ಅಲೈಕಮ್.
ವಾಲೇಕಮ್ ಸಲಾಮ್.
ಅಬ್ದುಲ್ ಕಲಾಂ. ನಮಗೆ ಹಿಂದಿ ಬರ್ದಲ್ಲಿ ಕೇಳಿದ್ನಿ, ನಾ ಕನ್ನಡದಾಗ ಒಂದು ಪದ ಹೇಳ್ತೀನಿ, ಮಾತಾಡು.
ಹಾ ಮಾತಾಡು
ಶ್ರೀ ತ್ರಿವಿಕ್ರಮ ಮದ್ವೈಪನ ಆಚಾರ್ಯ ಅನ್ನು.
ಅಣ್ಣ.
ಶ್ರೀ ವಿದ್ ಏನೈತೆ ಇನ್ನೊಮ್ಮೆ ಹೇಳು ದೋಸ್ತ.
ಶ್ರೀ ತ್ರಿವಿಕ್ರಮ ಮದ್ವೈಪನ ಆಚಾರ್ಯ.
ಹಾ
ಶ್ರೀ ವಿದ್ ಏ ಅದು.
ಬರ್ತದ ಹೇಳು, ಬರ್ತದ ಹೇಳು.
ಶ್ರೀ ತಿರುಪತಿ
ತಿರ್ಬ ತಿರ್ಬೋಕೆ ನಮಗ್ ತಿರ್ಬೋಕೆ ಹೇಳತ್ತ ನಾವು.
ಶ್ರೀ ತ್ರಿವಿಕ್ರಮ ಅಲೆ
ಹಾ ಹಾ ಹಿಂಗ ಹೇಳ
ಶ್ರೀ ತಿರುವಿಕ್ರಮ.
ಹೇಳು.
ಅಣ್ಣಲ್ಲ ಅಟ್ರ ದೊಡ್ಡ ಹೇಳಿದ್ರೆ ಹೆಂಗೆ ಹೇಳ್ಬೇಕು ನೀನು?
ಯಾಕ ಏನು ಗುಡ್ಡೆ ಬಾಯಾಗ ಏನ್ ಹಾಕೊಂಡಿ ಅದು?
ಆ ಚಿಂಗಮ್ ಹಾಕೊಂದಿನ ಬಿಡು, ಅನ್ನೋದಾಗಲ್ಲ ಅಟ್ರ ದೊಡ್ಡದು.
ಹೇಳ.
ಚಿಂಗಾಮಿ ಯಾಕೆ ತಿಂತಿ?
ಕೇಳ ದೋಸ್ತ, ಮತ್ತೆ ನನಗೆ ಹೊಡೆದ್ರಿ ಇಲ್ಲ ಕೇಳ್ರ ಅವನಿಗೆ.
ಸುಮ್ಮ ನಾನು ನಿನಗೊಂದು ಕೇಳ್ತೀನಿ, ಹೇಳ್ತೇನೆ.
ಕೇಳು.
ಲೈಟ್ ಅನ್ ಲೈಟ, ಗಂಡ ಇಂತ ಪಾಯ್ಟ, ಚಾಕು ಅನಪ್ಪ ನೋಡಮ್ ಚಾಕು, ನಿಮ್ಮಪ್ಪ ಡಾಕು.
ಲೈಟ ಚಾಕು. ಸರಿ, ನಾವೊಂದು ಕೇಳ್ತೀನಿ ಹೇಳ್ತೀರಾ?
ಹ್ಞೂ ಕೇಳು.
ಆ ನಾಯಿ ಕುನ್ನಿ ನಾಯಿ ಕುನ್ನಿ ನಿನ್ನ ಬಾಯಾಗ
ಹ್ಞೂ ನಾಯಿ ಕುಣ್ಣಿ ಅದೇ ಎಲ್ಲ ಹೊಲ್ ಬಿಡು. ಗುಡ್ ನೈಟ್ ಅನ್ ಗುಡ್ ನೈಟ್, ಗುಡ್ ನೈಟ್ ಅನ್ ಗುಡ್ ನೈಟ್.
ಏನ ನಿನ್ನ ಹೆಂಡ್ತಿ ಕೂಡ ನನ್ನ ಫಸ್ಟ್ ನೈಟ್
ನಾ ಇನ್ನೊಂದು ಅಂತೀನಿ ಅಂತ್ಯಾ.
ಅನ್ನ
ಹಾಲನಪ್ಪ ನೋಡಮ್ಮ ಹಾಲ.
ನಿನ್ನ ಬಾಯಾಗ ಡಿಸ್ಕೆ
ಎಂತ ಕೇಳ್ದಿಲ್ಲ.
ಅನ್ನ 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 ಅನ್ನ
ಬೇಡಪ್ಪ,
ಸಾಕಪ್ಪ ಸಾಕು.
ಇಲ್ಲ ಭಾಳ ಹಾಕೇನು
ಎಲ್ಲೋಗಿಲ್ಲ ದೋಸ್ತ?
ಏನಿಲ್ಲ ಮರ, ನಮ್ಮ ಹುಡುಗಿ ಟ್ಯಾಟೋ ಹಾಕ್ಸ್ತದ ನಂದು.
ನಿಂದ
ನಿಂದ.
ಹ್ಞೂ
ನಿನ್ ಫೋಟೋ
ಅಬ್ಬಾ,
ಏನು ಒಳ್ಳೆ ನಮಗೆ ಗೂಟ
ನನ್ನ ಹೆಸ್ರು ಹಾಕ
ಭಾರಿ ಗ್ರೇಟ್ ಬಿಡಪ್ಪ ನಿಮ್ಮ ಹುಡುಗಿ.
ಇಟ್ಟಲ್ಲ
ಹುಡುಗಿ ಭಾರಿ ಟಿಕಾಸಿ ಬಿಡಪ್ಪ ಅಂದ್ರು.
ನಾನು ಟ್ಯಾಟೋ ಹಾಕೈತಿ ಅಂದಾಳ.
ಎಲ್ಲಿ ಎಲ್ಲ ಗೊತ್ತಾಳತ್ತ
ಅಗಿನ ಹಾಕಿಸ್ತಾನಂದಾಳ.
ಅದೇನೇ ಹೇಳಿಲ್ಲ, ಅದು
ಆ ಕಳ್ಳ.
ಮನ್ಯಾಗ ಬೈತಾರ
ಹಾಂ
ಅವ್ರೇ ಎದೆ ಮೇಕೋತಾರನ ಮತ್ತೆ.
ಅವ್ರಿಲ್ಲ, ಅವ್ರಿಗಿನ್ನ ಹೇಳಿಲ್ಲ. ಏ ಸುಮ್ಮನೆ ಇನ್ನೇನಕ್ಕೆ ಬರೋ ಟೈಮ್ ಆಯ್ತು, ಬಂದ್ರೆ ಬಿಟ್ಟೆ ಬಿಡೋದು ಅಷ್ಟೇ.
ಹಾಕ್ಸೋ ಹಾಕ್ಸೋ ಚಲೋ ಅದ ಒಂದು ಹಾಕ್ಸೋ ಏನಾರ ಒಂದು ಜೋರಾಯ್ತಪ್ಪ.
ಆಕಿನ ಹೆಸ್ರನ್ನ ಹಾಕೋತ್ರ ನನ್ನ ಹೆಸ್ರು
ದೋಸ್ತ. ಮೊನ್ನೆ ನಾನು ಹಿಂಗೆ ಹಾಕೊಂಡಿದ್ದೆ, ನಮ್ಮ ಮನ್ಯಾಗ ಗೊತ್ತಾಗಿ ನೋಡಿ ಹೆಂಗೆ ಕೊಟ್ಟಾರ.
ಏನಾಯ್ತು ಬಂದ್ಲ? ಹಾಯ್ ಹೋಗೋಣ ಬಾ. ಅದೇ ನಿನಗೋಸ್ಕರ ವೇಟ್ ಮಾಡ್ತಿದ್ದೆ.
ಹಾಂ, ಹೋಗ್ರಿ ಹೋಗ್ರಿ. ನೀನೇ ಬರ್ತೀಯಾ?
ದೋಸ್ತ, ನಾನು ನಿನ್ನ ಹೆಸರು ಹಾಕೋಬೇಕು ಮಾಡಿನ ಎದಿ ಮ್ಯಾಗ. ಹಾಕೊಳ್ಳ ಬೇಡ, ಅದ್ರ ಸಲಾಗ ಭಾಳ ಜೀವ ಮಾಡ್ತೀನಿ ನಾನು.
ಏ ಹಾಕೋರ ದೋಸ್ತ, ಅವನು ಬರ್ತಾನಂತ. ಬಾ ಬಾ, ಮುಂದೆ ಕುಂದಿರ್ತಿ?
ಮುಂದೆ ನಾನೇ ಓಡಿಸ್ಲೇನು ಗಾಡಿ?
ನೀ ಗಾಡಿ ಓಡಿಸ್ ಬಾ. ಹ್ಞೂ, ನೀ ಗಾಡಿ ನೀನೇ ಓಡಿಸು ಗಾಡಿ, ನೀ ಓಡಿಸು, ನೀ ಗಾಡಿ ಓಡಿಸು, ನೀ ಗಾಡಿ ಓಡಿಸು.
ಇಲ್ಲ, ಸುಮ್ ನಡು ಕುಂದ್ರ. ಇಲ್ಲ,
ನೀವು ಕುರ್ರಿ.
ನಾ
ನಾನು ಗಾಡಿ ಓಡ್ಸ ಬರಲ್ಲ ಪಕ್ಕ ತ್ರಿಬಲ್ ತ್ರಿಬಲ್ ಒಂದು ಬರೋದಿಲ್ಲ.
ಹೊಡಿ ಹೊಡಿ, ಹೆಂಗೆ ಹೊಡಿತ್ ಹೊಡಿ. ಹ್ಞೂ, ನೀ ಕುಂತಿಯಮ್ಮ?
ಹಾ,
ಹಾಂ ಹೊಡಿ.
ನೀ ನನ್ನ ಎಷ್ಟು ಪ್ರೀತಿ ಮಾಡ್ತೀಯಲ್ಲ, ನನ್ನ ಹೆಸರನ್ನ ನಿನ್ನ ಎದೆ ಮೇಲೆ ಹಾಕೊಳಕತ್ತೀಯ. ಹ್ಮ್
ಬೇಬಿ, ನೀನೇ ನೋಡಿ, ನಾನು ಕೆಲವೊಂದು ಎಂತಿಂಥ ಜಾಗದ ಹಾಕೋಕೆ ಪ್ಲ್ಯಾನ್ ಮಾಡಿದೆ ಗೊತ್ತನ್ನ?
ಹಾ,
ನೀವು ನೋಡಕ್ಕೆ ಮುಜುಗರ ಆಗ್ತತ್ತೇಳಿ ಎದಿ ಮಾಡ್ಕೊಳಕತ್ತೀನ. ಅಷ್ಟು ಇಷ್ಟಪಡ್ತೀನಿ ಗೊತ್ತಾ ನಿನ್ನ?
ಹೌದೇನಾ?
ಹ್ಞೂ,
Thank you.
ನೀನು ನನ್ನ ಹೆಸರು ಹಾಕೊಳಕತ್ತಿಯಲ್ಲ.
ಹ್ಮ್, ನಾನು ನಿನ್ನ ಅಷ್ಟೇ ಪ್ರೀತಿ ಮಾಡಕತ್ತೀನಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಹೊಡಿ ಹೊಡಿ.
ಸುಮ್ಮನೆ ಹೋಗೋಣ, ಮೊದ್ಲೇ ಗಾಡಿ ಬರಲ್ಲ ಪಕ್ಕ.
ಮತ್ತ
ಮತ್ತೆ ಏನಿಲ್ಲ. ಮತ್ತೆ ಟ್ಯಾಟು ಹಾಕೊಂಡಿದ್ದಕ್ಕೆ ಏನಿಲ್ವಾ?
ಆ, ಏನ್ ಬೇಕ?
ಆ ಸಂಜೆ ಹೇಳ್ತೀನಿ ಫೋನಲ್ಲಿ.
ಆತು.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ. ನಮಸ್ಕಾರ.
ಟ್ಯಾಟು ಹಾಕ್ಸಿದ್ರಿ?
ಯಾರಿಗನ?
ಅದ ನಮ್ಮ ಹುಡುಗಿ ಹೆಸ್ರು ನಾ ಹಾಕೋತೀನಿ ರೀ, ನನ್ನ ಹೆಸ್ರು ನಮ್ಮ ಹುಡುಗಿ ಹಾಕೋತಾಳ್ರಿ.
ಹೌದ್ರಿ ಅಣ್ಣ, ಓಕೆ ರೀ. ಪ್ಲೇಸ್ ಎಲ್ರಿ ಹೇಳಕ್?
ಪ್ಲೇಸ್ ಇಲ್ಲೇ ಬಾಗೇವಾಡಿ ರೀ.
ನಿಮ್ಮ ಮೈಯಾಗ ಎಲ್ಲ ಹಾಕ್ಬೇಕ್ರಿ? ತೋರ್ಸಿ, ಜಾಗ ತೋರ್ಸ್ರಿ.
ನಮ್ಮ ನಮ್ಮ ಮೈಯಾಗ ರೀ, ಎದಿ ಮ್ಯಾಗ ರೀ.
ಹಾಂ ರೀ, ಎದಿ ಮ್ಯಾಗ ರೀ. ಹಾಂ, ಅವ್ರಿಗೆ ರೀ.
ಏ ಆಕಿನ ಎದಿ ಮ್ಯಾಗ ಇಲ್ರಿ, ಕೈ ಮ್ಯಾಗ ರೀ. ಹಾಂ,
ಆಯ್ತು, ಹಾಕೊಂತಾರ್ರಿ.
ಅಣ್ಣ, ನನಗೂ ಎದಿ ಮ್ಯಾಗ ಆಗ್ಬೇಕು ನೋಡಣ್ಣ. ಇವ್ರ ಹೆಸರು
ಅವಂಗ ನನ್ನ ಹೆಸ್ರು ಎದಿ ಮ್ಯಾಗ ಹಾಕ್ರಿ. ನನ್ನ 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 ಫ್ರೆಂಡ್, ನಮ್ಮ ದೋಸ್ತ್ ರೀ ಅವ.
ಹಾಕೊಂತವ್ರ, ಹಾಕೊಂಡ್ ಹಾಕೊಂಡ್.
ಇವ್ರ ಮುಖನೇ ರೀ ಹಿಂಗೆ ಆಗುವ ಮುಖ ಹೆಂಗೆ ತಂಗೆ ಆಗ್ಬೇಕು ನೋಡ್ರಿ.
ಭಾಳ ತುಟ್ಟಿ ಅದ ಮುಖ.
ಅಣ್ಣ, ಇಂಚಿಗೆ ನಾಲ್ಕುನೂರು ರೂಪಾಯಿ,
ಹೆಸ್ರು
ಹೆಸರು ಅಷ್ಟೇ ಹಾಕ್ರಿ ಸಾಕು.
ಇಂಚಿಗೆ ನಾಲ್ಕುನೂರು ರೀ.
ಇಂಚಿಗೆ ನಾಲ್ಕುನೂರು ರೀ, ಕಿಲೋಮೀಟ್ರ್ ಗಟ್ಟಲೆ ಹಾಕ್ರಿ ನೀವು, ಟೆನ್ಷನ್ ತಗೊಬೇಡ್ರಿ.
ನಡೀತದ್ರಿ, ಇದ್ರು ಕೊಡ್ತೀರ ಅದ್ರಾಗೇನು.
ಹಾಂ ಬರ್ರಿ, ಈಗ ನಂದು ನನಗೆ ಹಾಕ್ರಿ, ಮೊದಲು ನನಗೆ ಹಾಕ್ರಿ.
ಬರ್ರಿ ಬರ್ರಿ,
ಸಕ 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 ಸಕ.
ಓಕೆ. ಹಾಂ
ಇಲ್ರಿ ಅಣ್ಣ,
ಹಾಂ,
ಬರ್ತಾನ ತಡ್ರಿ ನಮ್ಮ ಹುಡುಗ. ಐದು ನಿಮಿಷ ಕುಂದ್ರಿ, ಬರ್ತಾನ ಹುಡುಗ.
ನೀವು ಹಾಕಲ್ರಿ?
ಇಲ್ರಿ, ಅವ್ನ ಕೆಲಸ ಇಟ್ಕೊಂಡು ಅವ ಬರ್ತಾನ.
ಹೌದ್ರಿ.
ಹಾಂ, ಹೆಸ್ರು ಏನು ಹಾಕ್ಬೇಕ್ರಿ?
ಪಾರ್ವತಿ ಹತ್ರ ಇಷ್ಟ ಹಾಕ್ರಿ.
ಓ, ಎಷ್ಟು ಇಂಚ್ ರೀ?
ಒಂದು ಒಂಬತ್ತು ಇಂಚ್ ಹಾಕ್ರಿ.
ಒಂಬತ್ತು ಇಂಚ್ ಬ್ಯಾಡ್ರಿ.
ಅಲ್ಲಿ ಒಂಬತ್ತು ಇಂಚ್ ಇಷ್ಟು ಹಿಡಿತದ್ರಿ.
ಹಾಂ, ಇಷ್ಟದ್ದು ಬೇಡಪ್ಪ.
ಇಷ್ಟು ಹಾಕ್ರಿ.
ಏ ಅಷ್ಟು ಬೇಡ, ಇಷ್ಟು ಹಾಕ್ರಿ, ಇಷ್ಟು ಒಂದು ದೀಡ್ ಇಂಚ್ ರೀ.
ಇಷ್ಟು ಹಾಕಲ್ರಿ? ಎರಡು ಇಂಚ್ ಹಾಕೋರ್ ಬರಾಕೈತ್ರಿ. ಇಟ್ಟು ಹಾಕೋರ ಎರಡು ಇಂಚ್. ಪಾರ್ವತಿ.
ಹಾಂ ಹಾಕ್ರಿ
ರೊಕ್ಕ ಎಷ್ಟು ಅಷ್ಟಕ್ಕೆ
ಒಂದು ಇಂಚು ನಾಲ್ಕುನೂರು ರೂಪಾಯಿ.
ಹಾಕ್ರಿ ಅಣ್ಣ, ಪಾರ್ವತಿ ಹಾಕ್ರಿ.
ನೋಡಿ ತಗೋರಿ ರೊಕ್ಕ.
ನನ್ನ ಹೆಸರು ಹೇಳ,
ಮಂಜು.
ಪೂರ್ತಿ ಹೇಳು.
ಮಂಜುನಾಥ.
ಮಂಜುನಾಥ್ ರೀ.
ಅವ್ರಿಗೆ ಎಷ್ಟು ಇಂಚ್ ಹಾಕ್ಬೇಕ್ರಿ?
ಹಾಂ, ಅವ್ರಿಗೆ ಎರಡೂವರೆ ಇಂಚ್ ಹಾಕಿ, ಎರಡು ಇಂಚ್ ಹಾಕ್ರಿ.
ಹಾ,
ಸಾಕು
ಮಂಜುನಾಥ್ ಜರ ಲಾಂಗ್ ಆಗತ್ತೆ ರೀ, ಎರಡು ಇಂಚ್ ಬರೋ ಅನ್ಸಲ್ಲ. ಒಂದು
ಹಂಗಾರೆ ಬರೀ ಮಂಜು ಹಾಕ್ರಿ ಸಾಕು.
ಮಂಜು ಅಷ್ಟು ಹಾಕೋಬಿಡ್ರಿ.
ಹ್ಞೂ ಹಾಕ್ರಿ, ಮುಂಚೆ ಹಾಕ್ರಿ. ಜೀವನದಲ್ಲಿ ಇದೆಲ್ಲ ಫಸ್ಟ್ ಟೈಮ್ ನೀವು ಟ್ಯಾಟು ಹಾಕೊಳ್ಳೋದು?
ಇಲ್ಲ, ಸುರೇಶ್ ಅಂತ ಹಾಕೊಂಡಿದ್ದೆ.
ಸುರೇಶ್.
ಯಾರು ಸುರೇಶ?
ನಮ್ಮ ಅಪ್ಪ.
ನಿಮ್ಮಪ್ಪ?
ಹಾ,
ಅದೇನ ಕಳ್ಳಿ.
ನಿಂದೇ ಇದು ಮೊದಲೇ ಟ್ಯಾಟು?
ಹ್ಞೂ,
ಹಾ, thank you baby.
ನಂದು ಫಸ್ಟ್ ಲವ್.
ಹಾ
ಅಣ್ಣ, ಇವೆಲ್ಲ ಫೋಟೋ ತೆಗ್ದಾರಲ್ಲ ನಿಮ್ಮ ಅಂಗಡಿ ಹಾಕ್ಸ್ಯಾರೇನ್ರಿ ಅವು?
ಹಾಂ ಅಣ್ಣ, ನಾವೇ ಹಾಕ್ಯಾರಣ್ಣ.
ನೀವು ಹಾಕಿರೇನ್ರಿ?
ಹಾಂ
ನೀವು ಟಕಳೆ ಹಾಕ್ರಿ.
ಹಾಂ, ಟಕಳ ನಾವೇ ಹಾಕ್ಯಾರಿ.
ನಮ್ದು ಫೋಟೋ ಹಾಕ್ತೀರೇನ್ರಿ ಅವಾಗ ಹಂಗೆ?
ಹಾಂ, ಹಾಕ್ತಾರೆ ಅದ್ರೇನು.
ಹಾಂ ಹಾಂ
ನಮ್ದು ಹಾಕ್ರಿ, ನಂದು ಒಂದು ಹಾಕ್ರಿ.
ಅಲ್ರಿ ಅಣ್ಣ, ಇವ ಎಲ್ಲ ಕಡೆ ಹಾಕೊಂಡನ ಅದು ತಲೆಯಾಗಿಟ್ಟು ಹಾಕ್ಬೇಕಿಲ್ರಿ ಅವನಿಗೆ.
ಏ ತಲೆಯಾಗ ಹಾಕತ್ತಿದ್ದೇವ್ರಿ, ಅದು ಚೂಜ್ ಮುರಿತಿರಿ ಅದು.
ಚೂಜಿ ಮುರಿತ್ರೆ
ಹಾಂ, ಅದ್ರ ಸಲ ಬಿಟ್ಟೇವ್ರಿ.
ಆ ಡಬ್ನಲ್ಲಿ ಹಾಕ್ಬೇಕಿಲ್ರಿ,
ಡಬ್ನಲ್ಲಿ ಹೆಂಗೆ ಹಾಕ್ತಾರ್ರಿ?
ಆ ತಲೆ ನಡ್ಲಿಲ್ಲ ಕಾಣ್ತ ಚೂಜಿ, ಅದು ತಲೆ ಗಟ್ಟಿರ್ತದ ಅದು.
ಗಟ್ಟಿರ್ತಾವ.
ಕಲ್ಲು ಅಂದಿಗತ್ತ ಕಲ್ತಿದನು ಮನುಷ್ಯನು.
ಭಾರಿ ಐತ್ ನೋಡು. ಆದ್ರೂ
ಅಟ್ ಮೈ ಮೇ ಹಾಕೊಳಕ ಇಟ್ಟು ಸಣ್ಣ ಚೂಜಿ ಚೂಜಿದ್ರೆ ಬ್ಯಾನಾಕ ಅಟ್ ಮೈ ಮೇ ಹಾಕೊಂಡು ಗ್ರೇಟ್ ಅವ.
ರೇಟ್
ಹೊಟ್ಟಿಗೆ ನನ್ನ ತಿನ್ನಲ್ಲ ಅವ ನನ್ನ ಲೆಕ್ಕಕ್ಕೆ.
ಒಂದ್ ಎರಡ್ ಸಾವಿರ ರೂಪಾಯಿ ಮುಗಿಸಿರಲ್ರಿ ಎಲ್ಲ ಬಾಡಿ.
ಎರಡು ಸಾವಿರ ರೀ?
ಎರಡು ಲಕ್ಷ ರೂಪಾಯಿ, ಒಂದು ಐವತ್ತು ಲಕ್ಷ ಇರ್ಬೇಕು ಅದಕ್ಕೆ ನಮ್ಗೆ.
ಐವತ್ತಿಲ್ರಿ, ಹದಿನೆಂಟು ಲಕ್ಷ ರೂಪಾಯಿ ಆಗೈತೆ ನೋಡ್ರಿ.
ನಾವು ತಿಂಡಿಯಪ್ಪ, ಎಕ್ಸ್ಟ್ರಾ ತಿಂಡಿ ಅವು ನಮಗಂತೂ ಆಗಲ್ಲವು. ಹಂಗೆ ಮೈ ತುಂಬ ಆಗಬೇಕು ಒಂದು ಎಕ್ಸ್ಟ್ರಾ ತಿಂಡಿ ಇರ್ಬೇಕಾದವು.
ಅಣ್ಣಾರ, ಇವು ಡಿಸೈನ್ ನೋಡ್ರಿ, ಯಾವ್ದು ಬೇಕು ನಿಮಗೆ? ಚಾಯ್ಸ್ ಮಾಡ್ರಿ ಅದ್ರ ಒಂದು.
ಇದು ರೀ.
ಆ, ಇದಿರ್ಲಿ.
ಇದಿರ್ಲ ಇದು ಅಣ್ಣ, ಇದು ಲಾಕ್ ಮಾಡಿಬಿಡ್ರಿ.
ಹಾ ಹಾ, ಇರ್ಲಿ.
ಆಯ್ತು, ಇದು ಮಾಡ್ಬಿಡ್ರಿ ಇದೇ ರೀ.
ಇದು ಇಲ್ರಿ
ಹಾಂ, ಇದು ಮಾಡ್ಬಿಡ್ರಿ.
ಅಣ್ಣ, ಫಸ್ಟ್ ಟೈಮ್ ಹಾಕ್ಸ್ಕೊಳತ್ತೀರಿ
ಹಾಂ
ಏ ಹಾಂ,
ಟ್ಯಾಟೋ ರೀ?
ಹಾಂ ಫಸ್ಟ್ ಟೈಮ್ ಹಾಕ್ಸ್ಕೊಳಕತ್ತೀರಿ.
first time first time
starting blood ಬರುತ್ತೆ ಅಣ್ಣ ಸ್ವಲ್ಪ.
ಹಾಂ ಬ್ಯಾಡ್ರಿ ಅಣ್ಣ, ಬ ಸ್ಲೋ ಹಾಕ್ರಿ,
blood ಏ ಬ್ಯಾಡ ಬಿಡ್ರಿ,
ಸ್ಲೋನೇ ಹಾಕ್ತಾರೆ ನಮ್ಮ ಹುಡುಗ, ಬಟ್ ಸ್ವಲ್ಪ ಬಂದೇ ಬರ್ತದೆ ಫಸ್ಟ್ ಟೈಮ್ ರೀ.
ಸ್ವಲ್ಪ ಬರ್ತದಿಲ್ರಿ.
ಮತ್ತೆ ಹೆಂಗೆ
ಹಾಕ್
ಸ್ಲೋ ಹಾಕ್ರಿ ಅಣ್ಣ.
ನೋಡಗ ನೋಡಾಕ ಹೇಳ್ತೀನಿ.
ಏನಾಗಲ್ಲ ಅಂತ ಹಾಕ ಆಯ್ತು.
ಹಾಂ ರೀ, ಊಟ ಮಾಡಿದ್ರಿಲ್ರಿ?
ಹಾಂ ಮಾಡೀನಿ ರೀ, ಮಾಡಿಸ್ತೀರ ನೀವೇನು?
ತರಿಸ್ತೀರೇನ್ರಿ?
ಇಲ್ರಿ, ಅದು ಸ್ವಲ್ಪ ಚಕ್ರ ಬರ್ತೈತಿ ರೀ ಅಮ್ಮ ಹಾಕೋತ್ನಾಗ.
ಮಾಡ್ಲಿಕ್ಕಂದ್ರೆ ತರಿಸ್ತೀರಿ ನೀವು?
ಇಲ್ರಿ, ಹಾಂ ಸ್ಲೋ ಹಾಕ್ರಿ ಅಣ್ಣ.
ಸ್ಲೋ ಹಾಕ ಹೇಳ್ತೀನಿ.
ಬೇಬಿ ಹುಷಾರು.
ಶರ್ಟ್ ಬಿಚ್ಚ, ಶರ್ಟ್ ಸ್ವಲ್ಪ ಅನ್ಸ್ತಾರ ನೋಡ, ಹಾಕ್ರಿ ಸ್ವಲ್ಪ. ನಿಂದ್ರ ಕೈಗೆ ಮುರುಕ್. ಏ ಹರಿತದ ಹರಿತದ, ಏ ಹರಿತದ.
ಶರ್ಟ್
ಹಾಂ,
ಇಲ್ಲೇ ಹಾಕ್ಬೇಕು, ಮ್ಯಾಗ ಹಾಕಿ.
ನಾ ಹಾಕ್ರಿ ಸರ್.
ಸರ್
ಏನಾಯ್ತು
ಬರ್ರಿ ಒಂದಿಟ್ಟ.
ಏನಾಯ್ತು?
ನೀವು ಹಾಕಲ್ಲ ಏನ್ರಿ?
ಹಾಕೋಣ.
ಶೈಂಟ್ ಹೊಡ್ರಿ ಅದು.
ಸ್ವಲ್ಪ ಕೈ ಅದೇನಿಲ್ರಿ ಅಣ್ಣ, ಸ್ವಲ್ಪ ಕಸ್ಟಮರ್ಗಳು ಜಳಕ ಮಾಡಿದ್ರೆ ಬಂದ್ಬಿಡ್ತಾವ್ರಿ, ಅದಕ್ಕೆ ಸ್ವಲ್ಪ ಶೇಂಟ್ ಹೊಡಿಬೇಕಾಗತ್ತ.
ಯಾಕ್ರಿ?
ನಾವು ಪ್ರತಿ ಕಸ್ಟಮರ್ ಹೊಡಿತೇವ್ರಿ, ಅದಕ್ಕೆ ನಾವು ಮುಡುಕ್ ಕುಂದಿರ್ಬೇಕಲ್ರಿ ನಾಲ್ಕು ನಾಲ್ಕು ತಾಸು, ಅದಕ್ಕೆ ಅಣ್ಣ.
ಆ ಸರಿ ಸರ್, ನಾನು ಜಳಕ ಮಾಡಿದ್ದೆ ರೀ.
ಆದ್ರೂ ಇಲ್ಲಿ ತೋರಿ, ಯಾರು ಹೊಡಿತೇವೆ ನಾವು.
ಎದ್ರ ಮೇಲೆ ಅಂದ್ರಿ?
ಇದು ಇದು ಹಚ್ಕೋದಲ್ಲಣ್ಣ, ಇದು ಪೆನ್ಸಿಲ್ ಹಾಕಿದ
ಹಾಂ ಹಾಂ ಹಾಂ
ಎಲ್ಲಿ ಇಲ್ಲೇ ಹಾಕೋದಿಲ್ಲಣ್ಣ,
ಹ್ಞೂ ಅಲ್ಲೇ ಹಾಕಿ. ಇದೇನ್ರಿ ನಮ್ಗೆ ಆಯ್ತಲ್ರಿ ಅಣ್ಣ?
ಹಂಗೆ ಬರ್ಲತ್ತದ. ಕುಂದ್ರ ಅಣ್ಣ, ಹಿಂಗ್ಯಾಕ್ ಮಾಡಾತಿ?
ಏನಾಗಲ್ಲ ಬೇಬಿ, ಹೆದರ್ಬೇಡ ಬೇಬಿ.
ಏನಾಗಲ್ಲ ಹೇಳ್ರಿ. ಚೀರ್ಬೇಡ. ಏನಾಗಲ್ಲ ಹೇಳ್ರಿ, ಏನಾಗಲ್ಲ.
ಹುಷಾರು ಬೇಬಿ,
ಇಲ್ಲ ಹೇಳ್ದ ಸರ್ ಅಂತ ಏನಾಗಲ್ಲ ಹೇಳ್ರಿ. ಅಯ್ಯಪ್ಪ, ಏನಾಗಲ್ಲ ಹೇಳ್ರಿ, ಏನಾಗಲ್ಲ ಹೇಳ್ರಿ,
ಹುಷಾರು.
ಏನಾಗಲ್ಲ. ಅಯ್ಯೋ ನೋಡಕ್ಕಾಗಲ್ಲ, ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೋಡ್ಬಾರ್ದಂತ ಎಲ್ಲ ನೀವು. ಏನಾಗಲ್ಲ ಹೇಳ್ರಿ, ಏನಾಗಲ್ಲ,
ನೋಡಿ ಬಿಡಲ್ಲ.
ಏನಾಗಲ್ಲ.
ತಡಿ ತಡಿ ತಡಿ. ಏ ಇಲ್ಲ ಇಲ್ಲ ಇವಿಡ ಏನಾಗ್ತದ ಇಲ್ಲಿ ಈ ಕಡೆ ಬಾ, ಈ ಕಡೆ ಬಾ ನೀ.
ಆ ಪಾಪ ಅಳಾಕ ಅಂಜಿ ಅಲ್ಲ, ಅಂಜಿಗೆ ಬರತ್ತದ
ಹಾಕು.
ದೋಸ್ತ. ಹಂಗ ನಿನ್ನ ಹೆಸರು ಹಾಕೊಳತ್ತೀನಿ ನಾ, ನಂಬಿಕೆ ಇಲ್ಲ ನನ್ನ ಮೇಲೆ.
ನಾನು ಸ್ವಲ್ಪ ಸರಿ ಕಡಿ.
ಇವನು ಎದಾಗ ತೊಂದ್ರೆ ಆಗತ್ತಾನ ಬಿಡಪ್ಪ. ಟಾಟು ಕಸಪಿ ಚುಚ್ಚಾಕತ್ತ ಪಿನ್ನ. ಹಾಂ,
ಪಿನ್ ಇಲ್ಲಣ್ಣ, ಇಲ್ಲಿ ಚೂಜಿ ಐತಿ.
ಯಾವ್ದ್ರಲ್ಲಿ ಚುಚ್ಚುದಲ್ಲಪ್ಪ, ಬ್ಯಾನ್ ಆಗ ನನಗಾಗತ್ತದ, ನೀ ಏನು ಚುಚ್ಚವ?
Thank you baby.
ಒಂಬತ್ತು ತಿಂಗಳ ತನಕ ನನಗೆ ಬ್ಯಾನ್ ಹಾಕದ.
ನನಗೆ
ನಾಳೆ ಚುಚ್ಚಾಕ ನೀವು ಹೋಗ್ತಿಲ್ಲ ಅಣ್ಣ.
ಅಣ್ಣ ನೀನು ಭಾರಿ ಅದು.
ಹೇಳ ಹೇಳ ಏನಾಯ್ತು ಹೇಳ.
ಏನ ಏನೂ ಆಗಲ್ಲ ಅಣ್ಣ, ಐದು ಮಿನಿಟ್ ಹಂಗೆ ಆಗತ್ತ, ಐದು ಮಿನಿಟ್ ತಡಿ.
ಏ ಬಿಡ್ರಿ, ಏ ಅಣ್ಣ ಹೇಳ ಹೇಳು.
ಹೇಳ್ ಹೇಳ್ತಾರ ತಡಿ ಅಣ್ಣ, ಅಣ್ಣ ಹೇಳ್ತಾರ ಹೇಳ್ತಾರ ಐದು ಮಿನಿಟ್.
ಹಾಯ್ ಎದ್ದ ನೋಡ್ರಿ, ಹೇಳ್ತಾನ್ರಿ ನಮ್ಮ ಅಣ್ಣ.
ಎದ್ದ ಹುಷಾರದ ಹುಷಾರದ ಅಣ್ಣ, ಹುಷಾರದ.
ಯಾಕ ಏನಾಯ್ತು? ನೀರ್ ಬೇಕೇನ? ನೀರು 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 ಬೇಕು.
ಹಾಂ ಹಾಕು ಹಾಕು.
ಹಾಕ್ಲ ನೀರು ಕುಡಿಯತ್ ತಡಿ ಅಣ್ಣ, ಒಂದ್ ಎರಡು ಮಿನಿಟ್ ಅಣ್ಣ.
ಏ ಅರ್ಧ ನೀರು
ನೀರು ತಮ್ಮ ಹೊರಗೆ. ಹಾಂ ನೀರು.
ಚಕ್ರ ಬಂತು.
ಹಾಂ ಚಕ್ರ. ಊಟ ಮಾಡಿಲ್ಲ ಅಣ್ಣ? ತಿಂದು ಬರ್ಬೇಕು ಅಣ್ಣ. ಲವರ್ ಮ್ಯಾಗ ಎಷ್ಟು ಪ್ರೀತಿ ಐತಿಲ್ಲ, ಹಂಗ ಊಟನೂ ತಿಂದು ಬರ್ಬೇಕು ನೀನು.
ಇಕ್ಕಿಂದ ಚಂತ ಮಾರ.
ಚಿಂತೆ ಮಾಡಬೇಡ ಮರ್ಯ.
ಅದು ಸರಿಯಾಗಿ ಹಾಕ್ರಿ ಟೀ.
ಹಾಂ ಹಾಕ್ತೀನಿ ರೀ ಅಣ್ಣ, ಹಾಕ್ತಾ ಹಾಕ್ತಾ.
ನೀನು ಟೀ ಮುಚ್ಚಮ್ಮ.
ಏನಾಗಲ್ಲ ಏನಾಗಲ್ಲ.
ಚುಚ್ಚಾಗದಲ್ಲೇ ಚೂಚಿ ಕಚ್ಚ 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 ಕಚ್ಚ.
ಇನ್ನೊಂದು ಸ್ವಲ್ಪ ಹೊತ್ತು ಬೇಕು.
ಹಾಂ ಆರಾಮದಿ ಇಲ್ಲ ಅಣ್ಣ?
ಭಾರಿ ಬಂತಪ್ಪ.
ಹಾಂ
ಇಲ್ರಿ ಇಲ್ರಿ,
ಇಲ್ರಿ ಅಣ್ಣ, ನೀವು ಹೊರಗೆ ಹೋಗಿ ಕುಂದ್ರು ಅಣ್ಣ.
ಏನಾದ್ರು ಹಾಕಿದೆ ಯಾಕೆ ಯಾಕೆ
ಅಣ್ಣ ಇಲ್ಲಿ ಜಾಗ ಸಾಂದ್ ಐತಲ್ಲ, ಅದಕ್ಕೆ ಅತ್ತೆಂಡ್ ಯಾಕದು ಹೊರಗೆ ಹೋಗಿ ಕುಂದ್ರು.
ಅವ್ರದ್ದು ಹಾಕಿದೇನ?
ಆಕಿನ ನಾ ಅವ್ರದ್ದು ಮುಗ್ದದ, ಹೊರಗೆ ಕುಂದ್ರು ಸರ್.
ಕುಂದ್ರ ಹೊರ ಕುಂದ್ರ ಅಣ್ಣ.
ಅಣ್ಣ ಹುಡುಗಿ ಬಿಟ್ಟು ಹೆಂಗೋ ಅಲ್ಲಿ ಅಣ್ಣ.
ಏ ನಿಮ್ಮ ಹುಡುಗಿ ಏನು ಮಾಡಲ್ರಿ ನಾವು. ಹೋಗಿ ಕುಂದ್ರ, ಹೊರ ಕುಂದ್ರಿ, ಏನು ಮಾಡಲ್ಲ.
ಆಗಳು ಮೂರು ಮಂದಿನೇ ಇದ್ವಲ್ರಿ.
ಬಟ್ ಜಾಗ ಇಲ್ರಿ ಅದಕ್ಕೆ ಆಗಲ್ಲ ಇದ್ದಿದ್ದಿಲ್ಲ ಅಲ್ರಿ. ಅದ್ರ ಸಲ್ಯಾಗ
ನಾವು ಹೋಲ್ರಿ ಹೊರಗೆ.
ಹೋಗೋ ನೀವು ಹೋಗಿ ಇರ್ಲಿ ಹೋಗ, ನಾ ಇರ್ತೇನೆ ಹೋಗು, ನನ್ನ ಮ್ಯಾಗ ನಂಬಿಕೆ ಇಲ್ಲೇನು?
ಏ ಯಾಕ್ರಿ ಕಡಿ ಬೇಕಂತ ಮಾಡ್ರಿ ನಾನು ಹೊರಗೆ ಕಳಿಸಿ.
ಹೋಗು.
ಅಣ್ಣ ನೀನು ಹೋಗು ಅಣ್ಣ, ನೀ ಯಾಕೆ ನಿಂದ್ರಾತಿ ನೀನು?
ನಾನು
ಇಬ್ರು ಹೋರಿ, ಇಬ್ರು ಹೊರ ಕುಂದ್ರ ಹೋರಿ.
ನೀವು ಹೋಗ್ರಿ.
ಹೇಳತ್ತೀನಲ್ಲ, ಹೋಗಲ್ಲಿ.
ನಾವು ನಾವು ಬೇಬಿ
ಹಾ ನೀವು ಹೋಗ್ರಿ, ನೀವು ಹೋಗ್ರಿ.
ನಿನಗೆ ಗೊತ್ತಾಗಲ್ಲ, ಹೋಗು. ನಾನು ಇರ್ಲಿ ಹೇಳ್ರಿ, ಯಾರು ಒಬ್ರು ಇರಬೇಕಂತ ಹೇಳ್ರಿ.
ನೀರು ಏ ಇಲ್ಲ ನಾವು ಏ ಇಲ್ಲ ಕಡಿ ಬೇಕಂತ ಮಾಡ್ರಿ ಒಬ್ಬೇ
ಏ ಇಲ್ಲ ಅಣ್ಣ, ಇಬ್ರು ಹೋರಿ, ಜಾಗ ಸಾಲಲ್ಲ ಇಲ್ಲಿ.
ನಾ ಇರ್ತೀನಿ ಹೋಗ.
ಹುಡುಗಿನ.
ನಾವೇನ್ ಮಾಡ್ಬೇಕು ಅಣ್ಣ, ಏನು ಮಾಡಲ್ಲ ಅಣ್ಣ.
ಏ ಇಲ್ರಿ ಅದಾಳ ನಮ್ಮ ಇರ್ತಾನೆ ಹುಡುಗ್ರಿ.
ಹಾಕ್ ಹಾಕ್ ಹಾಕ್.
ನಾವು ನೋಡ್ರಿ ಹೊರಗೆ.
ಹಾಕಲ್ರಿ?
ಹಾಂ ಹೋರಿ ಹೋರಿ.
ಎಲ್ಲಿ ಹಾಕೋದು?
ಕೈ ಮ್ಯಾಗ ಹಾಕಪ್ಪ ಮತ್ತೆ ಹೇಳಮ್ಮ ಎಲ್ಲಿ ಹಾಕೋದು ಕೇಳ್ತಾನ.
ಎಲ್ರಿ?
ಮುಂಜಾನೆ ಹೇಳಿ ನನಗೆ ಎಲ್ಲಿ ಹಾಕ್ಬೇಕಂತೇಳಿ.
ಆಯ್ತು, ಇಲ್ಲಿ ಹಾಕಲ್ರಿ?
ಹಾ
ಎದಿ ಮ್ಯಾಗ ಹಾಕ್ಸಬೇಕಿತ್ತಿಲ್ರಿ.
ಎಗರ್ಸಿ ಎದಿ ಮೇಲೆ ಒದ್ಬಿಡ್ತೀನಿ ನೋಡು, ಸುಮ್ಮನೆ.
ಹಾಂ,
ನೀವು ಒಂದ್ ತಾಲ್ ಡಿಸೈಡ್ ಮಾಡ್ರಿ, ಎದಿ ಮ್ಯಾಗ ಹಾಕೊಮ ಇಲ್ಲಿ ಹಾಕೊಮ?
ಇಲ್ಲ ಇಲ್ರಿ, ಹಾ
ಇಲ್ಲಿ ಹಾಕಮ್ಮ.
ಕೈ ಮೇಲೆ ಹಾಕೋ.
ಮತ್ತೆ ಎಲ್ಲಿ ಕಡಿಸಿ ಅಣ್ಣ ಎದಿ ಮ್ಯಾಗ ಹಾಕಿಲ್ಲ ಮತ್ತೆ ಜಗಳ ಆಗ್ಬೇಡ್ರಿ. ಹಾಂ
ಹಂಗೆಲ್ಲ ಏನಿಲ್ಲ, ಹಾಕ್ರಿ.
ಸ್ವಲ್ಪ ಬ್ಯಾನ್ ಮಾಡ್ರಿ ಸ್ವಲ್ಪ.
ಹಾಂ.
ಬ್ಯಾನ್ ಆಗತ್ರಿ ಕಾಮನ್ ಅದು. ಏನ್ರಿ ಯಾವ್ದು?
ಟ್ಯಾಟೋ ಪ್ಯಾಚಪ್ ಮಾಡಿಸೋದು ಇಲ್ಲಿ ಕೈಯಾಗೆ.
ಏನು ಡೆಟಾಕ್ಸ್ ಬಂದಿರಿ?
ಹಾಂ, ಇಲ್ಲ, ಪ್ಯಾಚಪ್ ಮಾಡ್ಸಕ್ಕೆ ಬಂದಿದ್ದೆ.
ಪ್ಯಾಚಪ್ ಅಂದ್ರೆ
ಅಂದ್ರೆ ಕವರ್ ಅಪ್.
ಕವರಪ್ ಅಂದ್ರೆ?
ಅಂದ್ರೆ ಮೊದಲು ನನ್ನ ಬಾಯ್ ಫ್ರೆಂಡ್ ಹೆಸರು ಸುರೇಶ್ ಅಂತಿತ್ತು.
ಹ್ಞೂ
ನಮ್ಮದು ಬ್ರೇಕಪ್ ಆಗಾನ ಮತ್ತು ನಾನು ಕವರ್ ಅಪ್ ಮಾಡಿಸಿ ಇದು ನವಿಲ್ಗೆರೆ ಹಾಕ್ಸಿದೆ.
ಹಾಂ ಹಾಂ.
ಮತ್ತೀಗ ರಮೇಶ್ ಅಂತ ಹಾಕ್ಸಕ್ಕೆ ಬಂದೀನಿ.
ಈಗ ಬಾಯ್ ಫ್ರೆಂಡ್ ಏನ್ರಿ? ಹೊಸ ಹೊಸ ಬಾಯ್ ಫ್ರೆಂಡ್ ರಮೇಶ್.
ಹಾಂ ಹಾಂ ಹಾಂ.
ರಮೇಶ್ ಕ್ಯಾನ್ಸಲ್ ಅಂದ್ರೆ ಅದು ಕವರ್ ಮಾಡ್ತೀರಿ ಮತ್ತೆ?
ಏ ಇಲ್ಲ,
ಕುತ್ತಿಗೆ ಮ್ಯಾಗ ಯಾವ್ದು ಹಾಕ್ಸಿದ್ರಿ?
ಇದು ಭಾಳ ದಿನ ಆಯ್ತು ರೀ ಹಾಕಿಸಿ.
ಏನು ಹಾಕ್ಸಿದ್ರಿ ಅಲ್ಲಿ ಕವರಪ್ ಮಾಡಿರಲ್ರಿ? ಕುತ್ತಿಗೆ ಮ್ಯಾಗ ಯಾರ ಹೆಸರು ಹಾಕಿದ್ರಿ?
ಇದು ರೀ ನನ್ನ ಎಕ್ಸ್ ಬಾಯ್ ಫ್ರೆಂಡ್ ಅರುಣ್ ಅಂತಿತ್ತು ರೀ.
ಡಬಲ್ ಎಕ್ಸ್ ಅಂತ ಹೇಳ್ರಿ ಅದು. ಎಕ್ಸ್ ಅದು ಇಬ್ಬರು ಅದಾರ ಇಲ್ರಿ?
ಹಾಂ ಹಾಂ, ಡಬಲ್ ಎಕ್ಸ್ ಬಾಯ್ ಫ್ರೆಂಡ್.
ಹಾಂ, ಡಬಲ್ ಎಕ್ಸ್ ಬಾಯ್ ಫ್ರೆಂಡ್. ಎಲ್ಲ ಬಾಯ್ ಫ್ರೆಂಡ್ ಹೆಸ್ರು ಹಾಕೊಂದ್ರಿ ಏನ್ರಿ?
ಹ್ಞೂ ರೀ.
ಗ್ರೇಟ್ ರೀ. ನಮ್ಮ ಹುಡುಗಿ ಹೆಸ್ರು ಹಾಕೊಂಡೇರಿ ನಾನು.
ಹಾಂ, ಚಲೋ ಐತಿ.
ಇಲ್ಲಿ ಯಾರಂದ್ರಿ ಹಿಂದ ಹಾಕ್ಸಿರಲ್ಲ ಪಾತ್ರೆಗೀತಿ.
ಹಾಂ, ಕಿಟ್ಟಿ ಅಂತಿದ್ವಿ, ತ್ರಿಬ್ಬಲ್ ಎಕ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಮತ್ತಿಲ್ಲಿ.
ಬ್ಯಾಡ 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 ಬ್ಯಾಡ್ರಿ, ಅಲ್ಲಿ ಬ್ಯಾಡ, ಸಾಕು ಸಾಕು.
ಹಾಂ, ಆಯ್ತು.
ಸಣ್ಣ ಹುಡುಗ್ರು ನೋಡ್ತಿರ್ತಾರೆ, ಬ್ಯಾಡ ಸಾಕು.
ಹಾಂ ಹಾಂ
ಪ್ರೀತಿ ನೀವು ಹಾಕ್ಸಿರಿ.
ಹಾಂ, ನೀವು ಎಲ್ಲಿ ಹಾಕ್ಸಿಲ್ಲನ್ರಿ?
ಅದೇ ಇಲ್ಲಿ ಹಾಕ್ಸಿನ್ರಿ ಎದಿ ಮ್ಯಾಗ.
ಫಸ್ಟ್ ಟೈಮ್ ಏನ್ರಿ?
ಹಾಂ, ಫಸ್ಟ್ ಟೈಮ್ ರೀ, ಫಸ್ಟ್ ಟೈಮ್ ಹಾಕ್ಸೋಳಕ್ ಬಂದೀನಿ ರೀ.
ಹಾಂ, ಫಸ್ಟ್ ಗರ್ಲ್ ಫ್ರೆಂಡ್ ಏನ್ರಿ?
ಫಸ್ಟ್ ಟೈಮ್ ಹಾಕಿದ್ರಿ ಅವರು. ಚ ಚಲೋ ಆಗ್. ಹ್ಞೂ ರೀ.
ಹೌದ್ರಿ, ಚಲೋ ಆಯ್ತು.
ಮತ್ತೇನವ?
ಕವರ್ ಅಪ್ ಮಾಡೋದೈತ್ರಿ.
ಮತ್ತೆ ಮತ್ತೆ ಯಾರ ಹೆಸ್ರ?
ಇದು ಎಣ್ಣೆ ಐತಲ್ಲ, ಎಮ್ ಮಾಡ್ಬೇಕು.
ಹ್ಞೂ, ಮತ್ತೆ ಎಮ್ಮ ಯಾರು? ಅಣ್ಣ ಗ್ಲೌಸ್ ತುಟ್ಟದವ ಅಣ್ಣ.
ಇಲ್ಲ ತೋರಿ, ಒಂದು ಗ್ಲಾಸ್ ರೀ.
ಅದ್ರಾಗ ಬಿಲ್ ಹಚ್ತಾನ ಬಿಡ್ರಿ.
ಎಂತ ಕಸ್ಟಮರ್ ಬರ್ತಾರೆ ನಿಮ್ಮ ಅಂಗಡಿಗೆ?
ಎಲ್ಲ ನಿಮ್ಮಂತವ್ರು
ಏ ನಮ್ಮಂತವ್ರ ಅಂತೀರಿ, ನಾವು ಹಂಗೆ ಮಾಡ್ತೀವನ?
ಆದ್ರೂ ಕಸ್ಟಮರ್ ದೇವ್ರಿದ್ದಂಗೆಲ್ಲ ತವ್ರು ಬಂದ್ರೆ ಹೊಡೆದು ನೀವು ಹಾಕ್ಸ್ಕೊಂಡ್ರಿಲ್ರಿ?
ಹಾಂ ರೀ.
ಹಾಕ್ಸ್ಕೊಂಡ್ರಿಲ್ರಿ?
ಹೊರಗೆ ಕಳ್ಸ್ರಿ.
ಅಲ್ರಿ, ಅವು ನಂಬರ್ ಒಬ್ರು ಅದಾರಲ್ಲ, ಹೋಗ್ಬಿಡ್ತಾರಲ್ರಿ.
ಬರ್ತಾರ ಬರ್ತಾರ
ಎಷ್ಟು ಟೈಮ್ ಹೋಗ್ಬಿಡ್ತಾರೆ, ಹೋಗ ಕೆಲಸ ಮುಗಿನ ಎಷ್ಟು ಟೈಮ್.
ಅಲ್ಲ ಹಾಕ್ಸಿ ಕಳಿಸ್ತಾರ, ಹೋಗಿ ಕುಂದ್ರಣ್ಣ.
ಆಯ್ತು ತೋರಿ ಸರ್, ತೋರಿ ತೋರಿ.
ಏ ನಂಗೆ ಕೊಡತ್ತೀರಿ ನೀವು.
ಇಬ್ಬರು ಇಬ್ಬರು ಯಾಕೆಂಬ
ಎಲ್ಲ
ಯಾರ್
ಸಂಜು ಯಾರ ಹೆಸರು? ಸಂಜು ಯಾರ ಹೆಸರ?
ಯಾರ
ಸಂಜು ಈ ಅಣ್ಣ ಹಾಕಿದ ಹಾಕ್ಸಿಲ್ರಿ, ಅಣ್ಣ ಹೇಳಿದ ಅದೇ ಹಾಕಿನ.
ಏ ಏನ್ಲೇ ಮಂಜು ಅಲೇ
ಅಣ್ಣ ಈ ಅಣ್ಣ ಸಂಜು ಅಂತ ಹೇಳನ್ರಿ, ಮಂಜು ಕಟ್ ಮಾಡಿ.
ಮಂಜು ಅಲೇ. ಓ ಅಣ್ಣ, ಮಮ್ಮ ಮಮ್ಮ
ಅವನ್ ತಾಯಿ ತಂದೆ ಹೆಸರು ಹಾಕೊಂಡ್ಬಿಟ್ಟು ಲವ್ ಮಾಡ್ತಾರ.
ಮಮ್ಮ,
ಏ ಯಾರಿಗೆ ಮಾಮ ಅಂತ ಮಗ?
ಆ ಹುಡುಗಿನ ಹೊಂಟ ತಡ್ರಿ, ಏ ತಡ್ರಿ, ಬಂತ್ ಬೇಬಿ.
ಏ ಹೋಗೋಣ.
ಇಸ್ಕೊ ಅಣ್ಣ, ಬನ್ನಿ
ಎಷ್ಟಾಯ್ತ್ರಿ?
ನಾಲ್ಕುನೂರು.
ಏ ನೋಡ್ ತಗೋರಿ, ನಾ ರೆಗ್ಯುಲರ್ ಕಸ್ಟಮರ್ ಅದೀನಿ. ಬರ್ಲೇನ? ಬಾಯ್.
ಅವನ ಹುಡುಗಿ ಹೆಸರು ಹಾಕ್ಬೇಕ್ರಿ, ಮಂಡೋದರಿ.
ಹೌದು ರೀ. ಹೆಸ್ರು
ಮಂಡೋದ್ರಿ ಅಣ್ಣ.
ಮಂಡೋದರ?
ಹಾಂ
ಪ್ಲೇಸ್ ಎಲ್ರಿ? ಯಾವ ಜಾಗ ಹಾಕ್ಬೇಕು?
ಅಣ್ಣ, ಯಾರು
ಸರ್. ಅಣ್ಣ, ನಾನು ನಡೀತೇವ್ರಿ ನಾವು.
ಅಮೌಂಟ್ ಕೊಟ್ಟು ಹೋಗೋಣ ಅಣ್ಣ. ಅಣ್ಣ ಅಮೌಂಟ್ ಎಲ್ಲ ಹಾಕೊಂಡ್ರಣ್ಣ?
ಅಣ್ಣ ಇಲ್ಲಿವರೆಗೂ ಯಾರು ಹಾಕ್ಸ್ಕೊಂಡಿರ್ಬಾರ್ದು ಅಂತ ಜಾಗಕ್ಕೆ ಹಾಕು.
ಹಾಂ,
ಅದು ಎಲ್ಲರೂ ಜನ ನೋಡೋರು ಪಟ್ನೆ ಅದೇ ಕಾಣ್ಬೇಕು ನನಗೆ ಅಂತಲ್ಲಿ ಹಾಕು ನನಗೆ ಒಟ್ಟ.
ಅಲೆ ಯಾರು ನೋಡಿರ್ಬಾರ್ದಂತಿ ಅಂತ ಜಾಗಕ್ಕೆ ಹಾಕಂತ
ನೀವು ಹೇಳಿದ್ರೆ ಹಾಕ್ತೀವ್ರಿ ನಾವು.
ಏ ಹೌದಣ್ಣ, ಇನ್ನ ಅದನ್ನೇ ಟ್ರೆಂಡ್ ಮಾಡೋಣ ಇದನ್ನ.
ಅದೆಂತದಲೇ?
ಮುಕ್ಕುಳಿ ಮ್ಯಾಗ ಹಾಕ್ಸೋದು.
ಯಾಕೆ ಹೋಣ?
ನೀನ್ ಹೇಳ್ತೀವಿ
ನಾ ಎಲ್ಲಾರ ಹಾಕ್ಸೋದು ಅಣ್ಣ ಹೇಳ ಅವ್ರಿಗೆ.
ಸುಮ್ ಕುಂದ್ರಿ ಅಣ್ಣ, ಸುಮ್ ಕುಂದ್ರಿ ನೀವು. ಆಯ್ತು.
ಅವ್ನ ಮುಕ್ಳ ಮ್ಯಾಗ ಹಾಕು, ಅವ್ನ ಮುಕ್ಳ ಮ್ಯಾಗ ಹಾಕು.
ಆಲ್ರೆಡಿ ಎದ್ಮೆ ಹಾಕೇನ್ರಿ.
ಮುಕ್ಳ ಮ್ಯಾಗ ಒಂದ್ ಹಾಕು, ನಮ್ಗೆ ಕೇಳತ್ತಾನವ.
ಸುಮ್ರಣ್ಣ.
ಕರಿ ಕರಿ
ಅಣ್ಣ ನಿಂದ್ರ, ನಾನು ಹೋಗೋಣ ಈಗ.
ಕರಿದಾಗ ಹಾಕ್ತಾನ, ಕೆಂಪಂದ್ ಹಾಕ್ತಾನವ.
ಬಿಳ್ದಾಕ್ಸ್ತೇವೆ ನಾವು.
ಹಾ, ಕಲರ್ ಹಾಕ್ಸೋಣ. ಏ ಕರಿ ಕರಿ ಕೊಂಡಿ ಮ್ಯಾಗ ಬೆಳಗ್ಗೆ ಕುಂದಿರ್ತಿಲ್ಲ?
ಕುಂದಿರ್ತೈತಿ.
ಮತ್ತೆ ಹಾಕ ಅವ್ನ್.
ಏ, ಕುಂಡಿ ಮೇಲೆ ಬೇಡ ಅಣ್ಣ, ಯಾರು ಹಾಕ್ಸ್ಕೊಂಡ್ ಬಾರ್ದು.
ಮತ್ತೆ
ಅಣ್ಣ ಎಲ್ಲ ಹಾಕ್ಬೇಕು ಸರಿಯಾಗಿ ಹೇಳಣ್ಣ.
ಇಲ್ಲ ಹಾಕ್ಸರ್ ಅಣ್ಣ, ಇಲ್ಲ ಹಾಕ್ಸರ್ ಯಾರು ಹಾಕ್ಸರ್?
ಹಿಂಗೆ ಎತ್ಕೊಂಡು ಅಡ್ಡಾಡ್ನ.
ಯಾರ?
ನೋಡ್ರಿ ನೋಡ್ರಿ ಅಧ್ಯಕ್ಷ.
ಅದೇ ಟಾಟಾ ಹಾಕ್ಸರ್.
ಹೊಲಸ್ ನಾರ್ತತಿ.
ನಾರ್ಮಲ್ ಹೊಂಟ್ರೆ ಕಾಣ್ತಿರ್ಬೇಕು ನನಗೆ.
ಫೋನ್ ಪೇ ಐತಿಲ್ರಿ?
ಆಯ್ತ್ರಿ ಅಣ್ಣ.
ಫೋನ್ ಪೇ ಜಿ ಪೇ ಎಲ್ಲ ಐತೆ, ಹಾಕು ಅಣ್ಣ ಅವ್ರ ಕಡೆ.
ಅಂದ್ರ ಹುಡುಗಿ ನಮ್ಮ ಹುಡುಗಿ ಕರ್ಕೊಂಡ್ ಬಂದಿದ್ದೀರಲ್ರಿ, ಆಕಿ ರೊಕ್ಕ ಹಾಕಿ ಒಯ್ದು ಬಿಟ್ಲಾ.
ಯಾವ್ರ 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 ಯಾರ ಮಗ?
ಸಂಧಿ ಮನಿ ಸಿದ್ದಪ್ಪ.
ಹಾ, ಹಾ, ಹಾ.
ಸಂಧ್ಯಾಗ ಐತಲ್ ಮನಿ.
ಹೌದ್ ಹೌದ್ ಹೌದ್.
ನಿಮ್ಮ ಮನೆ ಐತಲ್ರಿ ಆ ಕಡೆ ಬಾಜು ಮನೆ, ಅಲ್ಲೇ ಲೈನ್ದಾಗ ರೀ.
ನಮ್ಮ ಮನೆ ಕಡೆ ಅಡ್ಡಾಡಿದ್ರ ಮಕ್ಕಳ ಕಾಲೇ ಮುರಿತೀನಿ.
ಎಲ್ಲಿ ಐತ್ರಿ?
ಹಾಕ ಫೋನ್
ಅಣ್ಣಾರ್ ಹಾಕ್ತಾರ ನೋಡ್ರಿ. ನಾ ಮನೆ ಕಡೆ ಬರ್ತೀರಿ, ಅಲ್ಲೇ ಕೊಡ್ತೀನಿ ರೀ.
ಯಾಕೆ, ಯಾರು ನೀ?
ಅಲ್ಲೇ ಮನೆ ಮುಂದೆ ನಮ್ಮ ಅಪ್ಪ ಪರಿಚಯ ಇಲ್ರಿ.
ನಿಮ್ಮ ಅಪ್ಪ ಕೊಡ್ತೀನಿ, ನಿಮ್ಮ ಅಪ್ಪ ಬಂದು ಹಾಕ್ಸೋನು, ನಿಮ್ಮ ಅಪ್ಪ ನಂಗೆ ಕೊಡ್ತೀನಿ. ನೀ ಯಾರು?
ಯಾರ್ದ ದುಡ್ಡು ಎಲ್ಲ ಒಂದ್
ಹಾಕು.
ಹಾಕ ಹಾಕ, ಅಲ್ಲಿ ಫೋನ್ ಪೇ ಮಾಡು.
ನಿಮ್ದು ಹದಿನೆಂಟು ನೂರು, ನಿಮ್ಮ ಹುಡುಗಿ ನಿಮ್ದು ಹದಿನೆಂಟು ನೂರು ರೀ, ನಿಮ್ಮ ಹುಡುಗಿ ಹದಿನಾರು ನೂರು.
ಏ ಏನು ಹತ್ತಾಗತ್ತದ ಸಾವಕಾಶ ಹಂಗ್ಯಾಕ?
ಹೋರಿ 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 ಹೋರಿ.
ಅಣ್ಣ, ಏನ್ ರೀ ಹಿಂಗ್ಯಾಕ್ ಮಾಡತ್ತಿ?
ಏ
ಹೋಗ್ರಿ, ಆಗೈತಿ, ಹೋಗ್ರಿ. ಅಣ್ಣ, ಕೈ ಭಾಳ ಕರ್ಗೈತ್ರಿ, ಕಾಣಂಗಿಲ್ಲ.
ಏ ಮಾರೇ, ಆ ಬಿಳಿ ಪೇಂಟ್ ಹಚ್ಚಲ್ಲ.
ಅಲ್ಲೇ ಪೇಂಟ್ ಅಲ್ಲಿ ಒಳ್ಳೆ ಕಲರ್ ಹತ್ತಾರ.
ಕಲರ್ ಬಿಳಿ ಕಲರ್ ಹಚ್ಚಲ್ಲ.
ವೈಟ್ ಆರ್ ಇದು ರೆಡ್ ಹಾಕಿ.
ಒಟ್ಟು ಎದ್ ಕಾಣ್ಬೇಕು ನೋಡೋದು.
ಚಂದ ಮಾಡ್ಬಿಡು.
ಆಯ್ತು ನೋಡಿ, ಕಾಣಂಗ್ ಮಾಡ್ತೀನಿ ತಗೋರಿ.
ಮೊದ್ಲೇ ಅವ್ನು ಒಂದ್ ಸ್ವಲ್ಪ ಇದ್ರಾಗ
ಏನ್ ಮಂಡೋದ್ರಿ ರೀ?
ಮಂಡೋದ್ರಿ.
ಎಷ್ಟು ಇಂಚ್ ರೀ?
ಅಣ್ಣ ಒಂದ್ ಐದು ಇಂಚ್ ಕುಂಸ.
ಏ ನಿಂದ ಎಷ್ಟು ಇಂಚ್ ಅದಲ್ಲ?
ಏನಣ್ಣ?
ಏ ಹುಡುಗಿ
ಕೈ ಓ, ಕೈಯ ಇದು ಎಷ್ಟು ಇಂಚ್ ಅದ ನೋಡಿದು?
ಅಣ್ಣ ಇಲ್ಲಿ ಕಾಣತ್ತಲ್ವ? ಅಣ್ಣ ಇದು ಏಟದ ಅಟ್ ಕುಂದ್ರಬೇಕು ನೋಡ ನಾನು.
ಇಷ್ಟು ರೀ?
ಹಾ, ಅಷ್ಟು ಇಂಚ್.
ಅಣ್ಣ ಮೊದ್ಲು ಹೇಳ್ತೀನಿ, ಇಂಚಿಗೆ ನಾಲ್ಕುನೂರು ರೂಪಾಯಿ.
ಹಾ.
ಏ ಇದು ಎಷ್ಟು ಇಂಚ್ ಹಾಕದ ಮೊದಲ ಹೇಳು.
ನೋಡಿ ಮೊದಲ.
ಇಷ್ಟ ಹಾಕಣ.
ಅಣ್ಣ ಎಷ್ಟು ಹಾಕದ ಅಣ್ಣ?
ಭಾಳ ದಾನ ಅಲ್ಲ.
ಒಂದು ಹತ್ತು ನಿಮಿಷ ಅಣ್ಣ.
ನಡಿ ಅಣ್ಣ, ನೀವೇ ಯಾರು ಹಾಕ್ಸ್ಬೇಕಿಲ್ಲ?
ನಮ್ಮೆಲ್ಲ ಆಟೋ.
ಹೋಗ್ಬರೋಣ, ಮತ್ತೆ ಯಾರು ಹಾಕ್ಸೋದ್ರೆ ಕಳ್ಸ್ರಿ ಗಾಡಿ.
ಹಾ, ಇದನ್ನ ಮಾಡ್ತಾವ ರೋಡಿಗೆ ನಿಂತ್ ಕೇಸಂದ್ರ.
ಏನ್ ಮಾಡಿ?
ಅದು ನಾವಿಬ್ರು ಪ್ರೀತಿ ಮಾಡಕತ್ತೀವಿ.
ಪ್ರೀತಿ ಹೊಯ್ಕೊತ್ತು ಅಲ್ಲಿ ಅವ್ನ್ ನಿನ್ನ ಹೆಸರು ನೋಡೆ.
ನನ್ನ ಹೆಸರು ಮಂಜೂರಿ.
ಆಕಿ ಕೈ ಮ್ಯಾಗ ಏನ್ ಹಾಕೊಂಡ ನೋಡು.
ಏನದು?
ಸಂಜು ಅಂತ ಐತಲ್ಲ, ಸಂಜು ಯಾರು?
ಇಬ್ರಿಗೆ ಲವ್ ಮಾಡಾಕ್ತಾಳ ಆಕಿ.
ಯಾಕ ನಿನ್ನ ಹೆಸರು ಹಾಕ್ಸಿ ಅಲೇ ಮಗಳ ನಿಂದ್ರ ನಿನ್ನ ಹೆಸರು ಹಾಕ್ಸಿ ಆಕಿ ಕೈ ಮ್ಯಾಗ.
ಇಲ್ಲ ದೋಸ್ತ, ಅದು ಮಿಸ್ ನೋಡು, ವೈದ್ಯ ಏನ್ ಮಾಡ್ತಾರೆ ಯಾರಿಗೆ ಗೊತ್ತು?
ಏನ್ ಮಾಡಕ್ ಹೋಗಿ ಎಸ್ ಮಾಡ್ಬಿಟ್ಟವ. ಅಣ್ಣಂದರ ಹಾಕೋಬೇಕು, ಕಡೆಗೆ ನಮ್ಮ ತಂದೆ ತಾಯಿದವ್ರ ಹಾಕೋಬೇಕಿಲ್ಲಿ.
ಅದು ಅಪ್ಪ.
ಅಪ್ಪ ಅವ್ನ್ ಹಾಕೋತಾರ, ಇಲ್ಲ ನನ್ ಹಾಕೋತಾರ ಬಿಟ್ಟು ಯಾವ ಯಾರಿಗ್ ಗೊತ್ತ ಅವ್ನ್ ಹಾಕೋತಾರ.
ಯಾವ ಯಾರಿಗ್ ಗೊತ್ತಲ್ರಿ, ಯಾವ ಯಾರಿಗ್ ಗೊತ್ತಲ್ಲ, ಜೀವನ ಪೂರ್ತಿ ಇರೋದಿಲ್ಲ ಆಕಿ ಕೂಡ.
ಏ ಯಾರು ಕಟ್ಟ ಮಾಡ್ಯಾರಲ್ಲ ನಿನಗೆ?
ಹಾ ನಾವು ಆಕಿ ಲವ್ ಮಾಡಾಕತ್ತೇವ್ರಿ, ನಮ್ಮ ಇಬ್ಬರನ್ನ ಬಿಟ್ ಬಿಟ್ರಿ.
ಯಾರು ಬಿಟ್ಬಿಡ?
ಸ್ನೇಹಿತರೆ, ನೀವೇನು ಜುಪ್ಪಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಕೇವಲ SadiyoSeIndiaKaApnaGame.
ZupeeLudo ಅಲ್ಲಿ.